ನಮಸ್ಕಾರ. ಇವತ್ತು ನಾವು ಚರ್ಚೆ ಮಾಡ್ತಿರೋದು ಒಬ್ಬ ರಾಜ್ಕುಮಾರಿಯ ಕಥೆ.
ಹ್ಮ್
ಆದ್ರೆ ಇದು ನಾವು ಅಂದುಕೊಂಡ ಹಾಗೆ ಕಿರೀಟ, ಅರಮನೆ, ಅಧಿಕಾರದ ಕಥೆ ಅಲ್ಲ.
ಖಂಡಿತ ಇಲ್ಲ.
ಬದಲಿಗೆ ಇದೆಲ್ಲವನ್ನೂ ತಿರಸ್ಕರಿಸಿ ತನ್ನ ಇಪ್ಪತ್ನಾಲ್ಕು ವರ್ಷಗಳ ಚಿಕ್ಕ ಜೀವನವನ್ನೇ ಬಡವರ, ರೋಗಿಗಳ ಸೇವೆಗೆ ಮುಡಿಪಾಗಿಟ್ಟ ಒಬ್ಬ ವ್ಯಕ್ತಿಯ ಕಥೆ. ಇದು ಹದಿಮೂರನೇ ಶತಮಾನದ ಹಂಗೇರಿಯಾದ ಸಂತ್ ಎಲಿಜಬೆತ್ ರವರ ಜೀವನಗಾಥೆ.
ಹೌದು, ಈ ಕಥೆಯ ವಿಶೇಷತೆ ಏನಂದ್ರೆ ಇದು ಕೇವಲ ಒಬ್ಬ ವ್ಯಕ್ತಿಯ ತ್ಯಾಗದ ಕಥೆ ಮಾತ್ರ ಅಲ್ಲ.
ಹ್ಮ್ ಹ್ಮ್
ಇದು ಅಂದಿನ ರಾಜಕೀಯ, ಧಾರ್ಮಿಕ ಮತ್ತು ಸಾಮಾಜಿಕ ಸಂಘರ್ಷಗಳ ಒಂದು ಆ ಕನ್ನಡಿ ಇದ್ದ ಹಾಗೆ. ಒಬ್ಬ ರಾಜಕುಮಾರಿ ತನ್ನ ಸ್ಥಾನಮಾನಕ್ಕೆ ಪೂರ್ತಿ ವಿರುದ್ಧವಾದ ದಾರಿಯನ್ನ ಹಿಡಿದಾಗ ಆ ವ್ಯವಸ್ಥೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಎಲಿಜಬೆತ್ರ ಜೀವನ ನಮಗೆ ತೋರಿಸುತ್ತೆ.
ಆ ಐಷಾರಾಮಿ ಜೀವನ ಮತ್ತು ಅವರ ಆಧ್ಯಾತ್ಮಿಕ ನಂಬಿಕೆಗಳ ನಡುವಿನ ಸಂಘರ್ಷ, ಅದೇ ಅನ್ಸುತ್ತೆ ಈ ಕಥೆಯ ಕೇಂದ್ರಬಿಂದು.
ಹ್ಮ್ ಖಂಡಿತ.
ಈ ಸಂಘರ್ಷದ ಬೀಜಗಳು ಅವರ ಬಾಲ್ಯದಲ್ಲೇ ಬಿತ್ತಲ್ಪಟ್ಟಿದ್ವು ಅಂತನ್ಸುತ್ತೆ ಅಲ್ಲ?
ಹೌದೌದು,
ಕೇವಲ ನಾಲ್ಕು ವರ್ಷದ ಮಗುವನ್ನು ಆ ರಾಜಕೀಯ ದಾಳವಾಗಿ ಬಳಸಿದ ಆ ಘಟನೆಯಿಂದಲೇ ಶುರು ಮಾಡೋಣವೇ?
ಖಂಡಿತ. ಅವರ ಕಥೆ ಶುರುವಾಗೋದೇ ಅಲ್ಲಿಂದ, ಹನ್ನೊಂದುನೂರ ಹನ್ನೊಂದರಲ್ಲಿ. ಅಂದ್ರೆ ಎಲಿಜಬೆತ್ಗೆ ನಾಲ್ಕೇ ವರ್ಷ. ಆಗ ಅವರನ್ನು ಹಂಗೇರಿಯಿಂದ ಸುಮಾರು ಐನೂರು ಮೈಲಿ ದೂರದ ಜರ್ಮನಿಯ ಥುರಿಂಜಿಯಾಗೆ ಕಳಿಸ್ತಾರೆ.
ಐನೂರು ಮೈಲಿ?
ಹೌದು, ಅಲ್ಲಿನ ರಾಜಕುಮಾರ ಲೂಯಿಸ್ ಜೊತೆ ನಿಶ್ಚಿತಾರ್ಥ ಮಾಡೋಕೆ. ಇದು ಮಕ್ಕಳ ನಡುವಿನ ಮದುವೆ ಅಲ್ಲ, ಇದು ಎರಡು ರಾಜ್ಯಗಳ ನಡುವಿನ ಆ ರಾಜಕೀಯ ಒಪ್ಪಂದ.
ಹೋ.
ಎಲಿಜಬೆತ್ ತನ್ನ ತಂದೆ ತಾಯಿಯನ್ನ, ಹುಟ್ಟಿದ ನಾಡನ್ನ ಬಿಟ್ಟು ಒಂದು ಹೊಸ, ಸಂಪೂರ್ಣ ಅಪರಿಚಿತ ಆಸ್ಥಾನದಲ್ಲಿ ಬೆಳೆಯಬೇಕಾದ ಪರಿಸ್ಥಿತಿ.
ಅಬ್ಬಬ್ಬಾ, ನಾಲ್ಕು ವರ್ಷದ ಮಗುವಿಗೆ ಇದೆಲ್ಲ ಎಷ್ಟೊಂದು ಆಘಾತಕಾರಿಯಾಗಿರ್ಬೋದು. ಅಷ್ಟೇ ಅಲ್ಲ, ಅವರ ಬಾಲ್ಯದಲ್ಲಿ ಇನ್ನೊಂದು ದೊಡ್ಡ ದುರಂತನೂ ನಡೆಯುತ್ತಲ್ಲ, ಅವರ ತಾಯಿಯ ಹತ್ಯೆ.
ಹೌದು, ಎಲಿಜಬೆತ್ಗೆ ಆರೇ ವರ್ಷ ಆಗಿದ್ದಾಗ ಅವರ ತಾಯಿ ರಾಣಿ ಗರ್ಟ್ರೂಡ್ರನ್ನು ಹಂಗೇರಿಯಲ್ಲೇ ಪಿತೂರಿ ಮಾಡಿ ಕೊಲೆ ಮಾಡಲಾಗುತ್ತೆ.
ಓ ಮೈ ಗಾಡ್!
ಇದು ಅವರ ಮನಸ್ಸಿನ ಮೇಲೆ ತುಂಬಾನೇ ಆಳವಾದ ಪರಿಣಾಮ ಬೀರಿತು. ಅರಮನೆಯೊಳಗಿನ ಅಧಿಕಾರದ ಆಟ ಎಷ್ಟು ಕ್ರೂರವಾಗಿರ್ಬೋದು ಅನ್ನೋದನ್ನ ಅವರು ಚಿಕ್ಕ ವಯಸ್ಸಿನಲ್ಲೇ ಕಂಡ್ರು.
ಬಹುಶಃ ಆಗ್ಲೇ ಅವರಿಗೆ ಈ ಅರಮನೆ, ಐಷಾರಾಮಿ ಜೀವನದ ಬಗ್ಗೆ ಒಂದು ರೀತಿಯ ಜಿಗುಪ್ಸೆ ಹುಟ್ಟಿರ್ಬೋದು ಅಲ್ವಾ?
ಸಾಧ್ಯತೆ ಇದೆ. ಆದರೆ ಈ ರಾಜಕೀಯ ಮದುವೆಯ ವ್ಯವಸ್ಥೆಯ ನಡುವೆನೂ ಎಲಿಜಬೆತ್ ಮತ್ತು ಲೂಯಿಸ್ ನಡುವೆ ಒಂದು ಆ ತುಂಬ ಗಟ್ಟಿಯಾದ ಸಂಬಂಧ ಬೆಳೆಯುತ್ತೆ ಅಂತ ಆಕರಗಳು ಹೇಳ್ತವೆ.
ಅದು ಹೇಗೆ ಸಾಧ್ಯವಾಯಿತು?
ಅದೇ ಈ ಕಥೆಯ ಒಂದು ಸುಂದರ ಭಾಗ. ಅವರಿಬ್ಬರೂ ಒಟ್ಟಿಗೆ ಬೆಳೆದಿದ್ರಿಂದ ಅವರ ನಡುವೆ ರಾಜಕೀಯಕ್ಕಿಂತ ಹೆಚ್ಚಾಗಿ ಒಂದು ವೈಯಕ್ತಿಕ ಬಾಂಧವ್ಯ ಬೆಳೆಯಿತು.
ಹ್ಮ್.
ಎಲಿಜಬೆತ್ ಚಿಕ್ಕ ವಯಸ್ಸಿನಿಂದಲೇ ತುಂಬ ಧಾರ್ಮಿಕ ಸ್ವಭಾವದವರು. ಪ್ರಾರ್ಥನೆ ಮಾಡೋದು, ಬಡವರಿಗೆ ಸಹಾಯ ಮಾಡೋದು, ಇದೆಲ್ಲ ಅವರಲ್ಲಿ ಏಳ್ಬಾಗಿಯೇ ಇತ್ತು.
ಓಕೆ.
ಇದನ್ನ ವಾಟ್ಬರ್ಗ್ ಕೋಟೆಲಿದ್ದ ಬೇರೆ ಶ್ರೀಮಂತರು, ಸಂಬಂಧಿಕರು ಗೇಲಿ ಮಾಡ್ತಿದ್ರು. ಇವಳು ರಾಣಿಯಾಗೋಕೆ ಲಾಯ್ಕಿಲ್ಲ, ಮಠಕ್ಕೆ ಹೋಗ್ಬೇಕು ಅಂತೆಲ್ಲ ಆಡ್ಕೊಳ್ತಿದ್ರು.
ಓ.
ಆದ್ರೆ ಲೂಯಿಸ್ ಮಾತ್ರ ಅವರು ಯಾವಾಗ್ಲೂ ಎಲಿಜಬೆತ್ರ ಪರವಾಗಿ ನಿಲ್ತಿದ್ರು, ಅವರ ನಂಬಿಕೆಗಳನ್ನ ಗೌರವಿಸ್ತಿದ್ರು. ಇದು ಅವರ ಸಂಬಂಧವನ್ನ ಇನ್ನೂ ಗಟ್ಟಿ ಮಾಡಿತು.
ಅಂದ್ರೆ ಅವರ ನಂಬಿಕೆ ಕೇವಲ ವೈಯಕ್ತಿಕ ಪ್ರಾರ್ಥನೆಗೆ ಸೀಮಿತವಾಗಿರಲಿಲ್ಲ, ಅದು ಸಮಾಜಮುಖಿಯಾಗಿತ್ತು.
ಹೌದು ಹೌದು.
ಬಹುಶಃ ಇದೇ ಕಾರಣಕ್ಕೆ ಆಸ್ಥಾನದ ಇತರರಿಗೆ ಇರಿಸುಮುರಿಸು ಉಂಟಾಗಿರ್ಬೇಕು ಅಲ್ವಾ?
ಖಂಡಿತವಾಗಿಯೂ. ಅವರ ಹದಿನಾರನೇ ವಯಸ್ಸಿನಲ್ಲಿ ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವು ಬರುತ್ತೆ.
ಹ್ಮ್.
ಆಗಷ್ಟೇ ಯುರೋಪ್ನಲ್ಲಿ ಪ್ರಸಿದ್ಧಿಗೆ ಬರ್ತಿದ್ದ ಫ್ರಾನ್ಸಿಸ್ಕನ್ ಪಾದ್ರಿಗಳು ಥುರಿಂಜಿಯಾಕ ಬರ್ತಾರೆ. ಇವರು ಸಂತ ಫ್ರಾನ್ಸಿಸ್ರವರ ಅನುಯಾಯಿಗಳು.
ಅಂದ್ರೆ ಸಂಪತ್ತನ್ನೆಲ್ಲ ತ್ಯಜಿಸಿ ಬಡತನ ಮತ್ತು ಸೇವೆಯ ಜೀವನ ನಡೆಸುವವರು.
ಎಕ್ಸಾಕ್ಟ್ಲಿ. ಅವರ ಆದರ್ಶಗಳು, ವಿಶೇಷವಾಗಿ ಫ್ರಾಯರ್ ಕೊನ್ರಾಡ್ ಎಂಬುವವರ ಮಾರ್ಗದರ್ಶನ ಎಲಿಜಬೆತ್ರ ಮೇಲೆ ಸಿಕ್ಕಾಪಟ್ಟೆ ಪ್ರಭಾವ ಬೀರುತ್ತೆ.
ಆಗ್ಲೇ ಅನ್ಸುತ್ತೆ ಅವರು ತಮ್ಮ ನಂಬಿಕೆಗಳನ್ನ ಇನ್ನಷ್ಟು ಧೈರ್ಯವಾಗಿ ಪ್ರದರ್ಶಿಸೋಕೆ ಶುರು ಮಾಡಿದ್ದು. ಆ ಕಿರೀಟದ ಘಟನೆ ನಡೆದಿದ್ದು ಇದೇ ಸಮಯದಲ್ಲಿ ತಾನೆ?
ಹೌದು, ಅದೇ ಸಮಯದಲ್ಲಿ. ಒಂದು ದಿನ ಚಾಪಲ್ನಲ್ಲಿ ಪ್ರಾರ್ಥನೆ ಮಾಡುವಾಗ ಎಲಿಜಬೆತ್ ತಮ್ಮ ರಾಜ ಕಿರೀಟವನ್ನು ತೆಗೆದು ಶಿಲುಬೆಯ ಮುಂದಿಟ್ಟು ನೆಲದ ಮೇಲೆ ಮಲಗಿ ಪ್ರಾರ್ಥನೆ ಮಾಡ್ತಾರೆ.
ಓ.
ಇದನ್ನ ನೋಡಿದ ಅವರ ಅತ್ತೆ ಸೋಫಿಯಾಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಒಬ್ಬ ರಾಣಿ ಹೀಗೆ ನಡ್ಕೊಳ್ಳೋದು ನಮ್ಮ ಮನೆತನದ ಘನತೆಗೆ ಅವಮಾನ ಅಂತ ಗದರಿಸ್ತಾರೆ. ಆಗ ಎಲಿಜಬೆತ್ ಹೇಳಿದ ಮಾತು ತುಂಬಾನೇ ಪ್ರಸಿದ್ಧ. ಅವರು ಕೇಳ್ತಾರೆ, ನನ್ನ ರಾಜ ಯೇಸು ಮುಳ್ಳಿನ ಕಿರೀಟ ಧರಿಸಿ ಶಿಲುಬೆಗೇರಿದಾಗ ನಾನೊಬ್ಬ ಪಾಪಿಜೀವಿ ಈ ಚಿನ್ನಾರತ್ನಗಳ ಕಿರೀಟವನ್ನ ಹೇಗೆ ತಾನೇ ಧರಿಸ್ಲಿ ಅಂತ.
ವಾವ್! ಇದು ಕೇವಲ ಒಂದು ಉತ್ತರ ಅಲ್ಲ, ಇದು ಅರಮನೆಯ ಅಧಿಕಾರ ಮತ್ತು ಐಷಾರಾಮದ ವಿರುದ್ಧ ಒಂದು ರೀತಿಯ ಪ್ರತಿಭಟನೆಯಿಂದ ಹಾಗೆ.
ನಿಜ. ಈ ಘಟನೆಯ ನಂತರ ಅವರ ದಾನಧರ್ಮದ ಕೆಲಸಗಳು ಇನ್ನೂ ಹೆಚ್ಚಾದುವು ಅಂತ ಅನ್ಸುತ್ತೆ. ಆಗ್ಲೇ ಆ ಪವಾಡಗಳ ಕಥೆಗಳು ಹುಟ್ಕೊಂಡಿದ್ದು.
ಹೌದು, ಎಲಿಜಬೆತ್ ಪ್ರತಿದಿನ ಅರಮನೆಯಿಂದ ಬ್ರೆಡ್, ಬಟ್ಟೆಗಳನ್ನ ಬಡವರಿಗೆ, ರೋಗಿಗಳಿಗೆ ತಾವೇ ಹೊತ್ಕೊಂಡು ಹೋಗಿ ಹಂಚುತ್ತಿದ್ರು.
ಓಕೆ.
ಇದು ಆಸ್ಥಾನದಲ್ಲಿ ದೊಡ್ಡ ಸುದ್ದಿಯಾಯಿತು. ರಾಣಿ ಅರಮನೆಯ ಸಂಪತ್ತನ್ನ ಕದಿಯುತ್ತಿದ್ದಾರೆ ಅಂತ ಲೂಯಿಸ್ ಹತ್ರ ದೂರುಗಳು ಹೋದ್ವು. ಆಗ ನಡೆದಿದ್ದೇ ಗುಲಾಬಿಗಳ ಪವಾಡ ಅಂತ ಪ್ರಸಿದ್ಧವಾದ ಘಟನೆ.
ಈ ಕತೆ ತುಂಬಾ ಜನ ಕೇಳಿರ್ತಾರೆ. ಅವರು ಬ್ರೆಡ್ ತುಂಬಿದ ನಿಲುವಂಗಿಯನ್ನ ಮುಚ್ಚಿಟ್ಕೊಂಡು ಹೋಗ್ತಿರ್ಬೇಕಾದ್ರೆ ಲೂಯಿಸ್ ದಾರಿಯಲ್ಲಿ ಸಿಕ್ಕಿ ಏನಿದೆ ಅದರಲ್ಲಿ ಅಂತ ಕೇಳ್ತಾರಲ್ವಾ?
ಹೌದು.
ಅವರು ಭಯದಿಂದ ತೆರೆದಾಗ ಬ್ರೆಡ್ ಬದಲಿಗೆ ಗುಲಾಬಿ ಹೂವುಗಳಿರ್ತವೆ. ಹೌದು. ಆದರೆ ಇಂದಿನ ತರ್ಕಬದ್ಧ ಜಗತ್ತಿನಲ್ಲಿ ಇಂಥ ಪವಾಡಗಳನ್ನು ಒಪ್ಪಿಕೊಳ್ಳೋದು ಸ್ವಲ್ಪ ಕಷ್ಟ.
ನಿಜ.
ಇತಿಹಾಸಕಾರರು ಇಂಥ ಘಟನೆಗಳನ್ನು ಹೇಗೆ ನೋಡ್ತಾರೆ? ಇದೊಂದು ರೂಪಕವಾ?
ಹೌದು, ಕೇವಲ ಸಾಂಕೇತಿಕವಾದಿ ಅಷ್ಟೇ ಅಲ್ಲ, ಆ ಕಾಲದ ರಾಜಕೀಯದಲ್ಲೂ ಇಂಥ ಪವಾಡಗಳಿಗೆ ಒಂದು ಸ್ಥಾನವಿತ್ತು. ಒಬ್ಬ ವ್ಯಕ್ತಿಯ ಕಾರ್ಯಗಳಿಗೆ ದೈವಿಕ ಒಪ್ಪಿಗೆ ಇದೆ ಅಂತ ಸಾಬೀತುಪಡಿಸಲು ಇಂಥ ಕಥೆಗಳು ಒಂದು ರೀತಿ ಅಸ್ತ್ರಗಳಾಗಿದ್ವು.
ಓಹೋ, ಓಕೆ.
ಇದು ಎಲಿಜಬೆತ್ ರವರನ್ನು ಟೀಕಿಸ್ತಿದ್ದ ಆಸ್ಥಾನದ ವಿರೋಧಿಗಳನ್ನು ಸುಮ್ಮನಾಗಿಸಲು ಮತ್ತು ಜನಸಾಮಾನ್ಯರ ದೃಷ್ಟಿಯಲ್ಲಿ ಅವರ ಸ್ಥಾನವನ್ನು ಭದ್ರಪಡಿಸಲು ಸಹಾಯ ಮಾಡಿತು.
ಇದು ನಿಜಕ್ಕೂ ಕುತೂಹಲಕಾರಿ ದೃಷ್ಟಿಕೋನ. ಅಂದ್ರೆ ಇದೊಂದು ರೀತಿ ದೈವಿಕ ಅನುಮೋದನೆ ಪಡೆದುಕೊಳ್ಳುವ ತಂತ್ರವಾಗಿತ್ತು. ಇದೇ ರೀತಿಯ ಇನ್ನೊಂದು ಘಟನೆ ಕೂಡ ಇದೆಯಲ್ಲ, ಕುಷ್ಠರೋಗಿಯನ್ನ ತಮ್ಮ ಹಾಸಿಗೆಯ ಮೇಲೆ ಮಲಗಿಸಿದ್ದು.
ಹೌದು, ಅವರು ಒಬ್ಬ ಕುಷ್ಠರೋಗಿಯನ್ನ ಅರಮನೆಗೆ ಕರ್ಕೊಂಡ್ಬಂದು ಆರೈಕೆ ಮಾಡಿ ತಮ್ಮ ಸ್ವಂತ ರಾಜಮಂಚದ ಮೇಲೆ ಮಲಗಿಸ್ತಾರೆ.
ಹ್ಮ್.
ಈ ವಿಷಯ ತಿಳಿದು ಕೋಪದಿಂದ ಓಡಿಬಂದ ಲೂಯಿಸ್ ಹಾಸಿಗೆಯ ಹೊದಿಕೆಯನ್ನ ಎಳೆದಾಗ ಅಲ್ಲಿ ಕುಷ್ಠರೋಗಿಯ ಬದಲು ಶಿಲುಬೆಗೇರಿಸಲ್ಪಟ್ಟ ಯೇಸುಕ್ರಿಸ್ತನೇ ಮಲಗಿರೋ ದೃಶ್ಯ ಕಾಣಿಸುತ್ತೆ ಅಂತ ಕತೆ ಹೇಳುತ್ತೆ.
ಈ ಕಥೆಯ ಅರ್ಥ ಇನ್ನೂ ಆಳವಾದದ್ದು ಅನ್ಸುತ್ತೆ.
ಖಂಡಿತ, ಸಮಾಜದಿಂದ ತಿರಸ್ಕರಿಸಲ್ಪಟ್ಟ, ಅಸಹ್ಯ ಎಂದು ಪರಿಗಣಿಸಲ್ಪಟ್ಟ ವ್ಯಕ್ತಿಯಲ್ಲಿ ದೇವರನ್ನ ಕಾಣುವ ಮನಸ್ಥಿತಿ. ಇದು ಎಲಿಜಬೆತ್ ರವರ ಸೇವೆಯ ಹಿಂದಿದ್ದ ಆಧ್ಯಾತ್ಮಿಕ ಶಕ್ತಿಯನ್ನು ತೋರಿಸುತ್ತೆ.
ಈ ಘಟನೆಗಳ ನಂತರ ಲೂಯಿಸ್ಗೆ ತಮ್ಮ ಪತ್ನಿ ಸಾಮಾನ್ಯ ಹೆಣ್ಣಲ್ಲ, ಅವರ ಕಾರ್ಯಗಳಿಗೆ ದೈವಿಕ ಪ್ರೇರಣೆ ಇದೆ ಅಂತ ಪೂರ್ಣ ನಂಬಿಕೆ ಬಂದಿರಬೇಕು.
ಹೌದು, ನಂಬಿಕೆ ಬಂದಿತ್ತು.
ಅವರ ಜೀವನದಲ್ಲಿ ಎಲ್ಲವೂ ಸರಿಯಾಗಿ ನಡೀತಿದೆ ಅನ್ನೋವಾಗ್ಲೇ ಒಂದು ದೊಡ್ಡ ದುರಂತ ಸಂಭವಿಸುತ್ತೆ. ಹನ್ನೆರಡ್ನೂರ ಇಪ್ಪತ್ತೇಳರಲ್ಲಿ ಆರನೇ ಧರ್ಮಯುದ್ಧ.
ಹೌದು, ಅಂದಿನ ಕಾಲದಲ್ಲಿ ಯುರೋಪಿನ ರಾಜರಿಗೆ ಪೋಪ್ರ ಆದೇಶದಂತೆ ಜೆರುಸಲೇಮನ್ನು ಮರಳಿ ಪಡೆಯಲು ಧರ್ಮಯುದ್ಧಗಳಲ್ಲಿ ಭಾಗವಹಿಸೋದು ಒಂದು ರಾಜಕೀಯ ಮತ್ತು ಧಾರ್ಮಿಕ ಕರ್ತವ್ಯವಾಗಿತ್ತು.
ಓಕೆ.
ಲೂಯಿಸ್ಗೆ ಹೋಗಲು ಇಷ್ಟವಿರಲಿಲ್ಲ, ಆದರೂ ಹೋಗಲೇಬೇಕಾದ ಒತ್ತಡ. ಅವರು ಇಟಲಿಗೆ ತಲುಪುವಷ್ಟರಲ್ಲಿ ತೀವ್ರ ಜ್ವರದಿಂದ ತೀರಿಕೊಳ್ತಾರೆ.
ಅಯ್ಯೋ.
ಆಗ ಎಲಿಜಬೆತ್ಗೆ ಕೇವಲ ಇಪ್ಪತ್ತು ವರ್ಷ. ಅವರಿಗೆ ಆಗಲೇ ಮೂರು ಮಕ್ಕಳಿದ್ರು.
ಇಪ್ಪತ್ತೇ ವರ್ಷಕ್ಕೆ ವಿಧವೆ. ಪತಿಯ ಸಾವು ಅವರ ಜೀವನವನ್ನೇ ಬುಡಮೇಲು ಮಾಡುತ್ತೆ. ಅವರ ರಕ್ಷಣೆಗೆ ನಿಂತಿದ್ದ ಏಕೈಕ ವ್ಯಕ್ತಿ ಇಲ್ಲವಾದಾಗ ಆಸ್ಥಾನದ ರಾಜಕೀಯ ತನ್ನ ನಿಜವಾದ ಬಣ್ಣ ತೋರ್ಸುತ್ತೆ.
ಖಂಡಿತ. ಲೂಯಿಸ್ರ ತಮ್ಮ ಹೆನ್ರಿ ರಾಸ್ಪೆ ಅಧಿಕಾರದ ಆಸೆಗಾಗಿ ಕಾಯ್ತಿದ್ದ.
ಹ್ಮ್.
ಲೂಯಿಸ್ ಸತ್ತ ಸುದ್ದಿ ತಿಳಿದ ತಕ್ಷಣ ಅವನು ಎಲಿಜಬೆತ್ ಮತ್ತು ಅವರ ಮೂರು ಮಕ್ಕಳನ್ನ ವಾರ್ಟ್ಬರ್ಗ್ ಕೋಟೆಯಿಂದ ಹೊರಹಾಕುತ್ತಾನೆ.
ಅರೆ,
ಒಂದು ಕ್ಷಣ ಯೋಚಿಸಿ, ನಿನ್ನೆವರೆಗೂ ಆ ರಾಜ್ಯದ ರಾಣಿಯಾಗಿದ್ದ ವ್ಯಕ್ತಿ ಚಳಿಗಾಲದಲ್ಲಿ ತನ್ನ ಮೂರು ಚಿಕ್ಕ ಮಕ್ಕಳೊಂದಿಗೆ ಬೀದಿಯಲ್ಲಿ ನಿಂತಿದ್ದಾಳೆ. ಅವರಿಗೆ ಆಶ್ರಯ ಕೊಡಲು ಕೂಡ ಜನ ಹೆದರುತ್ತಿದ್ರು.
ಯಾಕೆಂದ್ರೆ ಹೊಸ ರಾಜನ ಕೋಪಕ್ಕೆ ಗುರಿಯಾಗ್ಬೇಕಾಗುತ್ತೆ ಅಂತ.
ಹೌದು, ಅಧಿಕಾರ ಕಳೆದುಕೊಂಡ್ರೆ ಏನಾಗುತ್ತದೆ ಎನ್ನುವುದಕ್ಕೆ ಇದೊಂದು ಕ್ರೂರ ಉದಾಹರಣೆ.
ನನಗಂತೂ ಅತ್ಯಂತ ಆಶ್ಚರ್ಯ ತರುವ ವಿಷಯವೆಂದರೆ, ಅರಮನೆಯಿಂದ ಹೊರಹಾಕಲ್ಪಟ್ಟ ನಂತರವೂ ಎಲ್ಲವನ್ನೂ ಕಳೆದುಕೊಂಡ ಮೇಲೂ ಅವರಲ್ಲಿ ಸೇವಾ ಮನೋಭಾವ ಸ್ವಲ್ಪವೂ ಕುಗ್ಗಲೇ ಇಲ್ಲ. ಅದ್ಹೇಗೆ ಸಾಧ್ಯವಾಯಿತು?
ಬಹುಶಃ ಅರಮನೆಯಿಂದ ಹೊರಬಂದಿದ್ದೇ ಅವರಿಗೆ ಒಂದು ರೀತಿಯಲ್ಲಿ ಬಿಡುಗಡೆ ತಂದುಕೊಟ್ಟಿರ್ಬೋದು.
ರಾಜಮನೆತನದ ಕಟ್ಟುಪಾಡುಗಳನ್ನ.
ಹೌದು, ಅದರಿಂದ ಅವರು ಸಂಪೂರ್ಣವಾಗಿ ಸ್ವತಂತ್ರರಾದರು.
ಮೊದಮೊದಲು ತುಂಬಾ ಕಷ್ಟಪಟ್ಟರು. ತಮ್ಮ ಮಕ್ಕಳನ್ನ ಸಂಬಂಧಿಕರ ಮನೆಗಳಲ್ಲೇ ಬಿಟ್ಟು ತಾವೊಬ್ಬರೇ ಅಲೆಯಬೇಕಾಯಿತು. ಅದೇ ಕೆಲ ಸಮಯದ ನಂತರ ಲೂಯಿಸ್ರ ನಿಷ್ಠಾವಂತ ಸಂಬಂಧಿಕರು ಮಧ್ಯಪ್ರವೇಶಿಸಿ ಹೆನ್ರಿಯಿಂದ ಅವರಿಗೆ ಬರಬೇಕಾದ ವರದಕ್ಷಿಣೆಯ ಹಣವನ್ನ ಕೊಡಿಸ್ತಾರೆ.
ಆ ಹಣದಿಂದ ಅವರು ಆರಾಮವಾಗಿ ಬದುಕಬಹುದಿತ್ತಲ್ವೇ?
ಬದುಕಬಹುದಿತ್ತು.
ಆದರೆ ಅವರು ಆಯ್ಕೆ ಮಾಡ್ಕೊಂಡಿದ್ದು ಬೇರೆ ದಾರಿಯನ್ನ.
ಹೌದು, ಅದೇ ಅವರ ಜೀವನದ ನಿರ್ಣಾಯಕ ಘಟ್ಟ. ಆ ಹಣವನ್ನ ಬಳಸಿ ಅವರು ಮರ್ಬರ್ಗ್ ಎಂಬಲ್ಲಿ ಬಡವರಿಗಾಗಿ ಒಂದು ಆಸ್ಪತ್ರೆಯನ್ನ ಕಟ್ಟಿಸ್ತಾರೆ.
ಓ ವಾವ್!
ಆ ಆಸ್ಪತ್ರೆಗೆ ತಮ್ಮ ಮೇಲೆ ಪ್ರಭಾವ ಬೀರಿದ್ದ ಸಂತ ಫ್ರಾನ್ಸಿಸ್ರ ಹೆಸರನ್ನೇ ಇಡ್ತಾರೆ. ಅವರು ಬಯಸಿದ್ರೆ ಆ ಹಣದಿಂದ ಮತ್ತೆ ವೈಭೋಗದ ಜೀವನ ನಡೆಸ್ಬೋದಿತ್ತು. ಆದರೆ ಅವರು ಸಂಪತ್ತಿನಿಂದ ಎಷ್ಟು ದೂರ ಹೋಗಿದ್ರು ಅಂದ್ರೆ ಅವರು ಸೇವೆಗಾಗಿಯೇ ಹುಟ್ಟದವರು ಅನ್ನೋ ಹಾಗೆ ಬದುಕೋಕ್ ಶುರು ಮಾಡಿದ್ರು.
ಅರಮನೆಯಿಂದ ಆಸ್ಪತ್ರೆಗೆ. ಅವರ ಜೀವನದ ಕೊನೆಯ ಮೂರು ವರ್ಷಗಳು ಹೇಗಿದ್ದುವು?
ಆ ಮೂರು ವರ್ಷಗಳು ಅವರು ನಿಜವಾಗಿಯೂ ಬದುಕಿದ ರೀತಿ ಅಂತ ಹೇಳಬಹುದು. ಅವರು ಫ್ರಾನ್ಸಿಸ್ಕನ್ ಸಭೆಯ ಸದಸ್ಯೆಯಾಗಿ ಒಂದು ಸರಳವಾದ ಬೂದು ಬಣ್ಣದ ಗೌನ್ ಧರಿಸಿ ಆ ಆಸ್ಪತ್ರೆಯಲ್ಲೇ ವಾಸಿಸುತ್ತಿದ್ರು.
ಹ್ಮ್.
ಅಲ್ಲಿ ಬರುವ ರೋಗಿಗಳಿಗೆ, ಅದರಲ್ಲೂ ಮುಖ್ಯವಾಗಿ ಯಾರೂ ಮುಟ್ಟದಿದ್ದ ಕುಷ್ಠರೋಗಿಗಳಿಗೆ ಸ್ವತಃ ಆರೈಕೆ ಮಾಡುತ್ತಿದ್ರು. ಅವರ ಗಾಯಗಳನ್ನು ತೊಳೆಯೋದು, ಅವರಿಗೆ ಊಟ ಮಾಡಿಸೋದು, ಹೀಗೆ ಪ್ರತಿಯೊಂದು ಸೇವೆಯನ್ನು ತಾವೇ ಮಾಡ್ತಿದ್ರು.
ಅರಮನೆಯಲ್ಲಿ ಬೆಳೆದ ರಾಜಕುಮಾರಿಯೊಬ್ಬಳು ಈ ಮಟ್ಟದ ಸೇವೆ ಮಾಡ್ತಾರೆ ಅಂದ್ರೆ ಅದು ನಿಜಕ್ಕೂ ಅವರ ಅಚಲ ನಂಬಿಕೆಗೆ ಸಾಕ್ಷಿ.
ಹೌದು.
ಕೇವಲ ಇಪ್ಪತ್ನಾಲ್ಕು ವರ್ಷಕ್ಕೆ ಅವರ ಜೀವನ ಕೊನೆಯಾಗುತ್ತೆ. ಹನ್ನೆರಡ್ನೂರ ಮೂವತ್ತೊಂದರಲ್ಲಿ ತೀವ್ರ ಜ್ವರದಿಂದ ಅವರು ತೀರ್ಕೊಳ್ತಾರೆ. ಅವರ ಇಡೀ ಜೀವನವೇ ಒಂದು ಬಿರುಗಾಳಿಯಂತೆ ಬಂದು ಹೋದ ಹಾಗೆ.
ಹೌದು. ಅವರ ಇಚ್ಛೆಯಂತೆಯೇ ಅವರು ಧರಿಸಿದ ಹಳೆಯ ಹರಿದ ಗೌನಿನಲ್ಲೇ ಅವರ ದೇಹವನ್ನ ಸಮಾಧಿ ಮಾಡಲಾಯಿತು. ರಾಜಕುಮಾರಿಯಾಗಿ ಹುಟ್ಟಿ ರಾಣಿಯಾಗಿ ಮೆರೆದು ಕೊನೆಗೆ ಒಬ್ಬ ಸಾಮಾನ್ಯ ಸೇವಕಿಯಂತೆ ಅವರು ಮರಣ ಹೊಂದಿದರು.
ಹ್ಮ್.
ಆದರೆ ಅವರ ಪ್ರಭಾವ ಅಲ್ಲಿಗೆ ಮುಗಿಯಲಿಲ್ಲ. ಅವರು ತೀರಿಕೊಂಡ ನಂತರ ಅವರ ಸಮಾಧಿಯ ಬಳಿ ಅನೇಕ ಪವಾಡಗಳು ನಡೆದವು ಅಂತ ವರದಿಯಾಯಿತು. ಇದರ ಪರಿಣಾಮವಾಗಿ ಅವರು ಸತ್ತು ಕೇವಲ ನಾಲ್ಕು ವರ್ಷಗಳಲ್ಲಿ, ಹೌದು, ಹದಿಮೂರುನೂರ ಮೂವತ್ತೈದರಲ್ಲಿ ಪೋಪ್ ಒಂಬತ್ತನೇ ಗ್ರೆಗರಿ ಅವರನ್ನು ಸಂತನೆಂದು ಘೋಷಿಸ್ತಾರೆ.
ನಾಲ್ಕೇ ವರ್ಷಗಳಲ್ಲಿ.
ಇದು ಅಂದಿನ ಕಾಲಕ್ಕೆ ಅತಿ ವೇಗದ ಪ್ರಕ್ರಿಯೆ. ಅವರ ಜೀವನ ಜನರ ಮೇಲೆ ಅದೆಷ್ಟು ಪ್ರಭಾವ ಬೀರಿತ್ತು ಅನ್ನೋದಕ್ಕೆ ಇದು ಸಾಕ್ಷಿ.
ಹಾಗಾದ್ರೆ ಅರಮನೆಯಿಂದ ಆಸ್ಪತ್ರೆಯವರೆಗೆ, ರಾಜ ಕಿರೀಟದಿಂದ ಹರಿದ ಬಟ್ಟೆಯವರೆಗೆ ಸಾಗಿದ ಈ ಪಯಣ ನಿಜವಾದ ಶ್ರೀಮಂತಿಕೆ ಮತ್ತು ಅಧಿಕಾರ ಅಂದ್ರೆ ಏನು ಅನ್ನೋ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ.
ಖಂಡಿತ. ಅಧಿಕಾರ, ಸಂಪತ್ತು ಮತ್ತು ಸ್ಥಾನಮಾನಗಳು ಎಷ್ಟು ಕ್ಷಣಿಕ ಅನ್ನೋದಕ್ಕೆ ಅವರ ಕಥೆಯೇ ಒಂದು ಪಾಠ. ಆದರೆ ಕರುಣೆ ಮತ್ತು ಸೇವೆಯ ಮೂಲಕ ಗಳಿಸುವ ಗೌರವ ಅದು ಶಾಶ್ವತವಾಗಿ ಉಳಿಯುತ್ತೆ.
ಈ ಇಡೀ ಕಥೆಯನ್ನ ಕೇಳಿದ ಮೇಲೆ ಕೇಳುಗರಿಗೆ ಒಂದು ಆಲೋಚನೆ ಮೂಡ್ಬೋದು. ನಾವು ಎಲಿಜಬೆತ್ರವರನ್ನ ಕೇವಲ ಒಬ್ಬ ತ್ಯಾಗಮಯೀ ಸಂತೆಯಾಗಿ ನೋಡ್ಬೇಕಾ, ಅಥವಾ ಅಂದಿನ ವ್ಯವಸ್ಥೆಯ ವಿರುದ್ಧ, ಆಡಂಬರದ ವಿರುದ್ಧ ದಂಗೆ ಎದ್ದ ಒಬ್ಬ ದಿಟ್ಟ ಮಹಿಳೆಯಾಗಿ ನೋಡ್ಬೇಕೇ?
ಇದು ಇದು ತುಂಬಾನೇ ಮುಖ್ಯವಾದ ಪ್ರಶ್ನೆ. ಅವರನ್ನ ಕೇವಲ ಒಬ್ಬ ಸಂತೆಯಾಗಿ ನೋಡಿದ್ರೆ ಅವರ ಹೋರಾಟವನ್ನ ನಾವು ಕಡೆಗಣಿಸಿದ ಹಾಗಾಗುತ್ತೆ. ಅವರು ಕೇವಲ ದೈವಿಕ ಪ್ರೇರಣೆಯಿಂದ ಎಲ್ಲವನ್ನೂ ಮಾಡಿಲ್ಲ, ಅವರು ಪ್ರಜ್ಞಾಪೂರ್ವಕವಾಗಿ ಆಯ್ಕೆಗಳನ್ನ ಮಾಡಿಕೊಂಡ್ರು.
ಹೌದು.
ಸಂಪತ್ತನ್ನ ತಿರಸ್ಕರಿಸಿದ್ದು, ಸೇವೆಯನ್ನ ಆಯ್ಕೆ ಮಾಡಿಕೊಂಡಿದ್ದು, ಅರಮನೆಯ ಅಧಿಕಾರ ಕೇಂದ್ರಕ್ಕೆ ಸೆಡ್ಡು ಹೊಡೆದು ತಮ್ಮದೇ ಒಂದು ಸೇವಾ ಕೇಂದ್ರವನ್ನ ಸ್ಥಾಪಿಸಿದ್ದು, ಇವೆಲ್ಲವೂ ಅಂದಿನ ಕಾಲಕ್ಕೆ ಕ್ರಾಂತಿಕಾರಿ ನಿರ್ಧಾರಗಳು.
ಹ್ಮ್.
ಹಾಗಾಗಿ ಎಲಿಜಬೆತ್ರವರ ಜೀವನ ಅಧಿಕಾರ ಮತ್ತು ಸಂಪತ್ತಿನ ನಿಜವಾದ ಉದ್ದೇಶದ ಬಗ್ಗೆ ಒಂದು ಪ್ರಚೋದನಾಕಾರಿ ಪ್ರಶ್ನೆಯನ್ನು ಮುಂದಿಡ್ತದೆ. ಐಷಾರಾಮಿ ಮತ್ತು ಸವಲತ್ತುಗಳು ಹುಟ್ಟಿನಿಂದಲೇ ಬಂದಾಗ ಅದನ್ನು ಸ್ವಂತ ಸುಖಕ್ಕಾಗಿ ಬಳಸೋದಕ್ಕೂ ಇತರರ ಸೇವೆಗೆ ಮುಡಿಪಾಗಿಡುವುದಕ್ಕೂ ಇರುವ ವ್ಯತ್ಯಾಸವೇನು? ಒಬ್ಬ ವ್ಯಕ್ತಿಯ ಆಯ್ಕೆಗಳು ಇತಿಹಾಸದ ಮೇಲೆ ಹೇಗೆ ಶಾಶ್ವತವಾದ ಪ್ರಭಾವ ಬೀರಬಹುದು ಎಂಬುದಕ್ಕೆ ಅವರ ಇಪ್ಪತ್ನಾಲ್ಕು ವರ್ಷಗಳ ಸಂಕ್ಷಿಪ್ತ ಆದರೆ ಸಾರ್ಥಕ ಜೀವನವೇ ಒಂದು ಅದ್ಭುತ ಉತ್ತರ.